ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ನಗದು ರಹಿತ ಚಿಕಿತ್ಸೆಯನ್ನು ಒದಗಿಸುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ತಿಳ್ಕೊಳ್ತೀವಿ. ಇದರಲ್ಲಿ H R M ಎಸ್ನಲ್ಲಿ ಸರ್ಕಾರಿ ನೌಕರರ ಅವಲಂಬಿತರ ಮಾಹಿತಿಯನ್ನು ಹೇಗೆ ಇಂದೀಕರಿಸಬೇಕು, ಜೊತೆಗೆ ಡಿ ಡಿ ಒ ಅವರು H R M ಎಸ್ನಲ್ಲಿ ಸರ್ಕಾರಿ ನೌಕರರ ಅವಲಂಬಿತರ ಮಾಹಿತಿಯನ್ನು ಹೇಗೆ ಅನುಮೋದಿಸಬೇಕು ಅನ್ನುವಂಥ ವಿಷಯವನ್ನು ವಿವರಣಾತ್ಮಕವಾಗಿ ತಿಳ್ಕೊಳ್ಳೋಣ. ಫಸ್ಟು ನಾವು H R M S login ಆಗ್ತೀವಿ. H R M S login ಆದ ನಂತರ ಅದರ ಹೋಮ್ ಸ್ಕ್ರೀನಕ್ಕೆ ಬರ್ತೀವಿ ನಾವು. ಇಲ್ಲಿ ಮೊದಲನೇ ಆಪ್ಷನ್ಸ್ ಅಂದರೆ ಮೆನುನಲ್ಲಿರುವಂಥ ಮೊದಲನೇ ಮೆನು ಸರ್ವಿಸ್ ರಿಜಿಸ್ಟ್ರ್ ಇದೆ. ಸರ್ವಿಸ್ ರಿಜಿಸ್ಟ್ರಲ್ಲಿ ನಾವು ಸಬ್ ಮೆನುವನ್ನು ನೋಡಿದ್ದೀವಿ ಅಂದರೆ ಸ್ಕ್ರಾಲ್ ಮಾಡಿದ್ದೀವಿ ಅಂದರೆ ಇದರಲ್ಲಿ family dependent entry form K A S S ಅಂತ ಹೇಳಿ ಇದೆ. ಅಂದರೆ ಅದು ದ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಅಂತಿದು. ಇದನ್ನು ಕ್ಲಿಕ್ ಮಾಡ್ತೀವಿ, ಈ ಫಾರ್ಮ್ನ ಎಂಟ್ರಿ ಮಾಡಲಿಕ್ಕೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ K G I D number, employer K G I D number entry ಮಾಡಬೇಕು. Employer K G I D number ನಾವು ಹಾಕ್ತೀವಿ ಇದರಲ್ಲಿ. ನಂತರ ಗೆಟ್ ಅಂತ ಅಂತೀವಿ. ಆಗ name of the employee display ಆಗುತ್ತೆ, ಜೊತೆಗೆ ಎಂಪ್ಲಾಯಿ ಮಾಸ್ಕ್ಡ್ ಆಧಾರ ಸಹ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ ನಮಗೆ. ನಂತರ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿದ್ದಿಲ್ಲಿ ಆ್ಯಡ್ ಡಿಪೆಂಡೆಂಟ್, ಎಂಪ್ಲಾಯಿಯ ಡಿಪೆಂಡೆಂಟನ್ನು ಆ್ಯಡ್ ಮಾಡಬೇಕು ಅಂತಂದರೆ ಈ ಬಟನ್ನು ಕ್ಲಿಕ್ ಮಾಡ್ತೀವಿ. ಆಗ ನಮಗಿದರಲ್ಲಿ ಇಷ್ಟು ಎಂಟ್ರಿ ಫಾರ್ಮ್ ಓಪನ್ ಆಗುತ್ತೆ. ಇದರಲ್ಲಿ ಎಂಪ್ಲಾಯಿ ಆ್ಯಂಡ್ ಡಿಪೆಂಡೆಂಟ್ ಡೀಟೇಲ್ಸ್ ಇದೆ, ನಂತರ ಅಡ್ರೆಸ್ ಡೀಟೇಲ್ ಇದೆ, ಆಮೇಲೆ ಫೋಟೋ. ಫೋಟೋ ಹೇಗಿರಬೇಕು ಅಂತಂದರೆ ಅದು colour should be, photograph should be colour with white background. ಅಂದರೆ ಕಲರ್ ಫೋಟೋ ಇರಬೇಕು, ಬ್ಯಾಕ್ಗ್ರೌಂಡ್ ವೈಟ್ ಆಗಿರಬೇಕು, ಅಂಥ ಫೋಟೋ ಇರಬೇಕು. ಆ ಫೋಟೋನ ಏನಂತಂದ್ರೆ ನಾವು ಸೈಜ್ ಎಷ್ಟು ಮಾಡ್ಕೊಳ್ಬೇಕು ಅಂದರೆ ಫಿಫ್ಟಿ ಕೆ ಬಿ, ಅದು ಜೆ ಪಿ ಜಿ ಫಾರ್ಮೇಟ್ನಲ್ಲಿರುವಂತೆ ನೋಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನಾವು ಈ ಫಾರ್ಮ್ಗಳದಾವೆ, ಯಾವುದು ಡಿಕ್ಲರೇಷನ್ ಫಾರ್ಮ್, ಅದು ಎಂಪ್ಲಾಯಿ ಡಿಕ್ಲರೇಷನ್ ಫಾರ್ಮ್ ಮತ್ತು ಡಿ ಡಿ ಅವರ ಡಿಕ್ಲರೇಷನ್ ಫಾರ್ಮ್ ಎರಡೂ ನಮಗೆ ಇದರಲ್ಲಿ ಸಿಗ್ತವೆ. ಅದಕ್ಕೆ ಫಸ್ಟ್ ನಾವೇನು ಮಾಡಬೇಕು ಅಂದರೆ ಡೌನ್ಲೋಡ್ ಡಿಕ್ಲರೇಷನ್ ಫಾರ್ಮ್ ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡಿದ್ದೀವಿ ಅಂತಂದರೆ ಡಿಕ್ಲರೇಷನ್ ಫಾರ್ಮ್ ಡೌನ್ಲೋಡ್ ಆಗುತ್ತೆ. ಅಲ್ಲಿ ಎಂಪ್ಲಾಯಿಯ ಡಿಕ್ಲರೇಷನ್ ಫಾರ್ಮ್ ಮತ್ತು ಡಿ ಡಿ ಅವರ ಡಿಕ್ಲರೇಷನ್ ಫಾರ್ಮನ್ನು ತೆಗೆದುಕೊಂಡು ಅದಕ್ಕೆ ಸಿಗ್ನೇಚರ್ ಮಾಡ್ಕೊಳ್ಬೇಕು. ಆಮೇಲೆ ಕೇಳಿರುವಂಥ ಮಾಹಿತಿ ಎಲ್ಲನೂ ಅದರಲ್ಲಿ ಫಿಲಪ್ ಮಾಡಬೇಕು. ಫಿಲಪ್ ಮಾಡಿ ನಂತರ ಅದನ್ನು ಸ್ಕ್ಯಾನ್ ಮಾಡಿ ನಾವು ಸಿಸ್ಟಮ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ತೀವಿ. ಓಕೆ, ನೆಕ್ಸ್ಟ್ ಹೇಗೆ ಇದನ್ನು ಫಿಲಪ್ ಮಾಡಬೇಕು ಅಂತಂದರೆ first family and dependent details.
ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಇದು ಕಂಪ್ಲೀಟಾಗಿ ಡಿಪೆಂಡ್ ಮಾಹಿತಿ ಇರೋದು ಡಿಪೆಂಡೆಂಟ್ ಅವರ ಡೀಟೇಲ್ಸ್ ಮಾತ್ರ. ಓಕೆ, ನೆಕ್ಸ್ಟ್ ಇದರಲ್ಲಿ ನೇಮ್ ಆ್ಯಸ್ ಇನ್ ಆಧಾರ್ ಅಂತ ಹೇಳಿದೆ. ಅಂದರೆ ಆಧಾರ ಪ್ರಕಾರ ಆಧಾರ್ನಲ್ಲಿರುವಂಥ ಎಂಪ್ಲಾಯಿ ಡಿಪೆಂಡೆಂಟ್ ಡೀಟೇಲ್ಸ್ ಏನಿರುತ್ತೆ, ನೇಮ್ ಏನಿರುತ್ತೆ, ಅದನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ರಿಲೇಷನ್ ಅಂತ ಹೇಳಿದೆ. ರಿಲೇಷನ್ ಡಿಪೆಂಡೆಂಟ್ ಎಂಪ್ಲಾಯಕ್ಕೆ ಏನು ರಿಲೇಷನ್ ಅಂತೇಳಿ, ಸ್ಪೌಸ್ ಇದ್ದರೆ ಸ್ಪೌಸ್ ಅಂತ ಹಾಕ್ತೀವಿ. ಜೆಂಡರ್ ಸೆಲೆಕ್ಟ್ ಮಾಡ್ತೀವಿ. ನಂತರ date of birth, date of birth ಹೇಗಿರಬೇಕು ಅಂತಂದರೆ ಆ್ಯಸ್ ಇನ್ ಆಧಾರ್, ಆಧಾರ್ ಕಾರ್ಡ್ನಲ್ಲಿರುವಂತೆ ಅವರ ಡೇಟ್ ಆಫ್ ಬರ್ತ್ ಇರಬೇಕು. ಅಲ್ಲಿ ಫಸ್ಟ್ ಡೇಟ್, ಮಂತ್, ಇಯರ್ ಇರುವಂತೆ ನಾವು ಇದರಲ್ಲಿ ಟೈಪ್ ಮಾಡ್ಕೊಳ್ತೀವಿ. ಓಕೆ, ಇಲ್ಲಿ ಸರಿನಾ? ನೆಕ್ಸ್ಟ್ ಸ್ಟೇಟಸ್ ಅಂತ ಹೇಳಿದೆ. Status working, pensioner, not working. Employee working ಇದ್ದರೆ ವರ್ಕಿಂಗ್ ಅಂತ ಹಾಕಬೇಕು, ಪೆನ್ಷನರ್ ಇದ್ದರೆ ಪೆನ್ಷನರ್ ಸೆಲೆಕ್ಟ್ ಮಾಡ್ಕೊಳ್ತೀವಿ, not working ಇದ್ದರೆ not working ಅಂತ ತಗೊಳ್ಬೇಕು. ನೆಕ್ಸ್ಟ್ ಮ್ಯಾರಿಟಲ್ ಸ್ಟೇಟಸ್, ಇದು in case of daughter, in case of ಡಾಟರ್ನಲ್ಲಿ ಈಗ ನಾವು ಎಂಟ್ರಿ ಮಾಡಿರ್ತೀವಿ, ಮ್ಯಾರಿಡ್ ಇತ್ತ ಡಾಟರ್ ಮಗಳು ಮ್ಯಾರಿಡ್ ಇತ್ತಂತಂದರೆ ಮ್ಯಾರಿಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆನಾ? ಸರಿ, ಇನ್ ಕೇಸ್ ಆಫ್ ಡಾಟರ್, ಸರಿನಾ? ನೆಕ್ಸ್ಟ್ ಅಡ್ರೆಸ್ ಡೀಟೇಲ್ಸ್ ಅಂತ ಹೇಳಿದೆ. ಎಂಪ್ಲಾಯಿ ಡಿಪೆಂಡೆಂಟ್ ಅಡ್ರೆಸ್ನ ಇಲ್ಲಿ ನಾವು ಟೈಪ್ ಮಾಡ್ಕೊಳ್ತೀವಿ. ಓಕೆ, ಎಂಪ್ಲಾಯಿ ಡೀಟೇಲ್ಸ್ ಅಡ್ರೆಸ್ನಲ್ಲಿ ಟೈಪ್ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ತಾಲೂಕು ತಾಲೂಕು ಸೆಲೆಕ್ಟ್ ಮಾಡ್ತೀವಿ. ಪಿನ್ ಕೋಡನ್ನು ಎಂಟ್ರಿ ಮಾಡಬೇಕು. ಹಾಗೆಯೇ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ತೀವಿ ಇದರಲ್ಲಿ. ಅದೇ ರೀತಿಯಲ್ಲಿ ಮೊಬೈಲ್ ನಂಬರ್ ಯಾರ್ದಿದು, ಡಿಪೆಂಡೆಂಟ್ ಅವರ mobile number. If dependent does not have mobile number, enter mo employee mobile number. ಇದು ಕಡ್ಡಾಯವಾಗಿರುವುದರಿಂದ ಡಿಪೆಂಡೆಂಟ್ ಅವರ ಮೊಬೈಲ್ ನಂಬರ್ ಇತ್ತು ಅಂತಂದರೆ ನೇರವಾಗಿ ಡಿಪೆಂಡೆಂಟ್ ಅವರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಡಿಪೆಂಡೆಂಟ್ ಅವರ ಮೊಬೈಲ್ ನಂಬರ್ ಇರಲಿಲ್ಲ ಅಂತಂದ್ರೆ ಆ ಪಕ್ಷದಲ್ಲಿ ನಾವು ಎಂಪ್ಲಾಯಿಯವರ ಮೊಬೈಲ್ ನಂಬರ್ನು ಇಲ್ಲಿ ನಾವು ಎಂಟ್ರಿ ಮಾಡ್ಕೊಳ್ತೀವಿ. ಹಾಗೆಯೇ ಇಮೇಲ್ನೂ ಸಹ ಡಿಪೆಂಡೆಂಟ್ ಅವರಿದ್ದರೆ ಚೆನ್ನಾಗಿರುತ್ತೆ. If dependent does not have email I D, enter employee email I D, employee email I ಡಿಯನ್ನು ಇದರಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಿರುವಂಥ ಅಂಶ ಏನು ಅಂತಂದರೆ, ಇಲ್ಲೇನು ಟಿಕ್ ಮಾರ್ಕ್ ಇದೆ ನೋಡಿ, ಇಲ್ಲಿ ಇದು ಬ್ಲ್ಯಾಂಕ್ ಯಾವಾಗಿರಬೇಕು, ಯಾವಾಗ ಟಿಕ್ ಮಾಡಬೇಕು ಅನ್ನೋದು. Whether dependent is physically or mentally challenged ಇದ್ದರೆ ಇದನ್ನು ರೈಟ್ ಮಾರ್ಕ್ ಮಾಡಬೇಕು. ಓಕೆನಾ? ಇನ್ನೊಂದು ಸಲ ಗಮನಿಸಿ, whether dependent is physically or mentally challenged, ದೈಹಿಕವಾಗಿ ಅವರು ಅಥವಾ ಮಾನಸಿಕವಾಗಿ ಅಂಗವಿಕಲರು ಇದ್ದರೆ ಅಂತಂದರೆ, ಅವ್ರು ಅಸ್ವಸ್ಥರಿದ್ದರೆ ಅಂತಂದರೆ ಅವ್ರನ್ನ ಏನಂತಾರೆ ಇಲ್ಲಿ ಟಿಕ್ ಮಾಡ್ಕೊಳ್ಬೇಕು. ಪ್ಲೀಸ್ ಇಲ್ಲಿ ಹೇಳಿಕೊಟ್ಟಿದ್ದಾರೆ ನೋಡಿ ಇನ್ಸ್ಟ್ರಕ್ಷನಲ್ಲಿ, please mark tick if dependent is physically mentally challenged, leave blank if not. ಇಲ್ಲ ಅಂತಂದರೆ ಅದನ್ನು ಹಾಗೇ ಬಿಡಬೇಕು. ಓಕೆ, ನೆಕ್ಸ್ಟ್ ಇದರಲ್ಲಿ ಫೋಟೋ, ಅದನ್ನು ಫೋಟೋನ ಕಂಪಲ್ಸರಿ ಅಪ್ಲೋಡ್ ಮಾಡಬೇಕಾಗತ್ತೆ. Photograph should be colour with white background. Photo ಹೇಗಿರಬೇಕು ಅಂದರೆ ಕಲರ್ನಲ್ಲಿರಬೇಕು, ಬ್ಯಾಕ್ಗ್ರೌಂಡ್ ವೈಟ್ ಆಗಿ ವೈಟ್ ಆಗಿರಬೇಕು. ಅಂಥ ಫೋಟೋನ ಏನಂತಂದ್ರೆ ನಾವು ತಗೊಳ್ಬೇಕು. ಆ ಫೋಟೋ ಸೈಜ್ ಎಷ್ಟು ಬೇಕು ಅಂತಂದರೆ ಫಿಫ್ಟಿ ಕೆ ಬಿ ಇರಬೇಕು, ಅದು ಜೆ ಪಿ ಜಿ ಫಾರ್ಮೆಟ್ನಲ್ಲಿರಬೇಕು. ಅದನ್ನು ನಾವು ಸ್ಕ್ಯಾನ್ ಮಾಡಿ ನಾವು ಸಿಸ್ಟಮ್ನಲ್ಲಿ ತೊಗೊಂಡಿರ್ತೀವಿ. ನಂತರ ಚೂಸ್ ಫೈಲ್ ಅಂತಂತೀವಿ, ಫೈಲ್ನ ಚೂಸ್ ಮಾಡ್ಕೊಳ್ತೀವಿ. ಮಾಡಿ ಏನಂದ್ರೆ ಆ ಫೈಲ್ ಇರುವಂಥದ್ದನ್ನು, ಅಂದರೆ ಫೋಟೋ ಏನಿರುತ್ತೆ ಆ ಫೋಟೋ ಸೆಲೆಕ್ಟ್ ಮಾಡಿಕೊಂಡು ಓಪನ್ ಅಂತೀವಿ. ನಂತರ ಅಪ್ಲೋಡ್ ಅನ್ಬೇಕು. ಅಪ್ಲೋಡ್ ಅಂದಾಗ ಏನಂತಂದ್ರೆ ಫೋಟೋ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆ, ಫೋಟೋ ಇದರಲ್ಲಿ ಡಿಸ್ಪ್ಲೇ ಆಗುತ್ತೆ. ನಂತರ ಏನು ಮಾಡಬೇಕು, ಇಷ್ಟು ಮಾಹಿತಿ ಆದ ನಂತರ ಇಲ್ಲಿ ಸೇವ್ ಅಂತೀವಿ. ನಂತರ validate Aadhaar with U I D I ಅಂತ ಹೇಳಿರುತ್ತೆ, ಇದನ್ನು ಕ್ಲಿಕ್ ಮಾಡಿದರೆ ವ್ಯಾಲಿಡೇಟ್ ಆಗಿರುತ್ತೆ. ನೆಕ್ಸ್ಟ್ ನಾವು ಮೊದಲೇ ಹೇಳಿದ ಹಾಗೆ ಫಾರ್ಮ್ ಡಿಕ್ಲರೇಷನ್ ಫಾರ್ಮ್ ಏನು ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡ್ಕೊಂಡಿರ್ತೀವಿ. ಆಗ ಅಲ್ಲಿ empl only if all dependents are updated, ಎಲ್ಲ ಎಂಪ್ಲ ಎಲ್ಲರೂ ಏನಂತಂದರೆ ಡಿಪೆಂಡೆಂಟ್ ಎಲ್ಲ ಎಂ ಏನಂತ ಎಂಪ್ಲಾಯ್ ಡಿಪೆಂಡೆಂಟ್ ಅಪ್ಡೇಟ್ ಆದ ಆಗ್ಯಾರ ಅಂತಂದಾಗ ಮಾತ್ರ ಅಪ್ಲೋಡ್ ಮಾಡಬೇಕು. ಇಲ್ಲಿ ಕೇಳ್ತದೆ ನೋಡಿ, are you sure all the dependents are updated, okay ಅಂತ ಅನ್ಬೇಕು. ಓಕೆನಾ? ನೆಕ್ಸ್ಟ್ ಮತ್ತು ಆ ಫೈಲನ್ನು ಏನಂತಂದ್ರೆ ನಾವು ಸೇವ್ ಮಾಡ್ಕೊಂಡಿರ್ತೀವಲ್ಲ, ಸ್ಕ್ಯಾನ್ ಮಾಡಿ ಸೇವ್ ಮಾಡ್ಕೊಂಡಿರ್ತೀವಿ, ಅದನ್ನು ಮತ್ತೆ ಚೂಸ್ ಅ ಫೈಲನ್ನು ಕ್ಲಿಕ್ ಮಾಡ್ತೀವಿ. ಫೈಲ್ ಇರುವಂಥ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಮತ್ತೇನಂತಂದರೆ ಅದನ್ನು ಅಪ್ಲೋಡ್ ಮಾಡ್ತೀವಿ. ಓಕೆ, ಹಾಗೆಯೇ upload declaration document of D D O ಅದು ಸಹ ಕ್ಲಿಕ್ ಮಾಡಿ, are you sure all the dependents are updated, okay ಅಂತ. ನಂತರ ಮತ್ತೆ ಆ ಫೈಲನ್ನು ಚೂಸ್ ಮಾಡಬೇಕು, ಮತ್ತೆ ಅಪ್ಲೋಡ್ ಮಾಡಬೇಕು. ಸರಿನಾ? ಇಷ್ಟಾದ ನಂತರ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಾಗ ಆ ಎಂಪ್ಲಾಯಿಯ ಕಂಪ್ಲೀಟ್ ಫ್ಯಾಮಿಲಿ ಡಿಪೆಂಡೆಂಟ್ ಡೀಟೇಲ್ಸ್, ಅದು ಇದಕ್ಕೆ ಸಂಬಂಧಪಟ್ಟಿರುವಂಥ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜ್ ಯೋಜನೆಗೆ ಸಂಬಂಧಪಟ್ಟಿರುವ ಹಾಗೆ ಎಂಪ್ಲಾಯಿಯ all dependent dependent details upload ಆಗಿರುತ್ತೆ. ನಂತರ ಅದನ್ನು ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಏನು ಮಾಡಬೇಕು, ಡಿ ಡಿ ಒ ಅವರು ಅದನ್ನು ಅಪ್ರೂವ್ ಮಾಡಬೇಕು. ಒಂದು ಬಾರಿ ಅವರು ಕೊಟ್ಟಿರುವಂಥ ಮಾಹಿತಿ, ಎಂಪ್ಲಾಯರ್ನ ಕೊಟ್ಟಿರುವಂಥ ಮಾಹಿತಿಯನ್ನು ಪರಿಶೀಲಿಸಿ ಮತ್ತು ಅಪ್ರೂವ್ ಮಾಡಬೇಕಾಗತ್ತೆ. ಹೇಗೆ ಅಪ್ರೂವ್ ಮಾಡಬೇಕು ಅಂತಂದರೆ ಎಂಪ್ಲಾಯಿ ಸರ್ವಿಸ್ ರಿಜಿಸ್ಟರ್ನಲ್ಲಿ, ಅಂದರೆ ಸರ್ವಿಸ್ ರಿಜಿಸ್ಟರ್ ಅಂತ ಹೇಳಿದೆ, ಸರ್ವಿಸ್ ರಿಜಿಸ್ಟರ್ನಲ್ಲಿರುವಂಥ ಕೊನೆಯ ಆಯ್ಕೆ ಇದರಲ್ಲಿದೆ ನೋಡಿ, ಫ್ಯಾಮಿಲಿ ಡಿಪೆಂಡೆಂಟ್ ಅಪ್ರೂವ್ ಫಾರ್ಮ್ ಅಂತ ಹೇಳಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ತೀವಿ. ಆಗ ಅವ್ರ ಫಾರ್ಮ್ ಇದರಲ್ಲಿ ಏನು ಸ ಕೊಟ್ಟಿರ್ತೀವಿ, ರಿಕ್ವೆಸ್ಟ್ ಏನು ಕೊಟ್ಟಿರ್ತೀವಲ್ಲ ಅಲ್ಲೇನು ಸೇವ್ ಮಾಡಿರ್ತೀವಿ, ಅವರು ಮಾಹಿತಿ ಇದರಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ. ಅದನ್ನು ಕ್ಲಿಕ್ ಮಾಡಿ ಅದನ್ನು ಒಂದು ಸಲ ಗಮನಿಸಬೇಕು. ನಂತರ ಏನಂತಂದರೆ ಅದನ್ನು ಅಪ್ರೂವ್ ಮಾಡಿರುವಂಥ ಮಾಹಿತಿ ನೋಡಬೇಕು ಅಂತಂದರೆ ಅಪ್ರೂವ್ಡ್ ರಿಕ್ವೆಸ್ಟ್, ಇಲ್ಲಿ first approve the request, request approve ಮಾಡ್ಲಿಕ್ಕೆ ಬಂದಿರುವಂಥ ಮಾಹಿತಿ ಇದರಲ್ಲಿ ಗೋಚರಿಸುತ್ತೆ. ನಂತರ ಅಪ್ರೂವ್ಡ್ ರಿಕ್ವೆಸ್ಟ್, ಎಲ್ಲನೂ ಅಪ್ರೂವ್ ಮಾಡಿದ ನಂತರ ಎಷ್ಟು ಮಾಹಿತಿ ಅಪ್ರೂವ್ಡ್ ಆಗಿದೆ ಅಷ್ಟು ಮಾಹಿತಿ ಇದರಲ್ಲಿ ಗೋಚರಿಸುತ್ತೆ ಇದರಲ್ಲಿ. ನಂತರ ನಾವು ಡೌನ್ಲೋಡ್ ಅಕ್ನಾಲೆಜ್ಮೆಂಟ್ ಪೇಜನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ತೀವಿ. ಓಕೆ, ಈ ರೀತಿಯಲ್ಲಿ ನಾವು H R M ಎಸ್ನಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ದ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ K A S ಇದರ ಅಡಿಯಲ್ಲಿ H R M ಎಸ್ನಲ್ಲಿ ಸರ್ಕಾರಿ ನೌಕರರ ಅವಲಂಬಿತರ ಮಾಹಿತಿಯನ್ನು ಹೇಗೆ ಇಂದೀಕರಿಸಬೇಕು, ಹೇಗೆ ಅದನ್ನು ಆ್ಯಡ್ ಮಾಡಬೇಕು, ಜೊತೆಗೆ ಡಿ ಡಿ ಒ ಅವರು H R M ಎಸ್ನಲ್ಲಿ ಸರ್ಕಾರಿ ನೌಕರರ ಅವಲಂಬಿತರ ಮಾಹಿತಿಯನ್ನು ಹೇಗೆ ಅನುಮೋದಿಸಬೇಕು ಅನ್ನುವಂಥ ಕಂಪ್ಲೀಟ್ ಡಿಟೇಲನ್ನು ನಾವು ಇದರಲ್ಲಿ ತಿಳ್ಕೊಂಡಿವಿ. ಹೆಚ್ಚಿನ ವಿಡಿಯೋಗಾಗಿ Learn with Pawar YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.